ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ ಪಟ್ಟ ಮನೆಗೆ ಹೋಗಿ ನಟ್ಟಗ ಮಾರತಿ ಸಂಸಾರ ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ದೂರ ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ದೂರ ಕನಸಿನ್ಯಾಗ ಕರದಂಗ ಕತಿಯ ನನ್ನ ಗೆಳೆಯಾರ ನನ್ನ ಗೆಳೆಯಾರ ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ ಪಟ್ಟ ಮನಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ ಕು ಊರಿಗೆ ನನ್ನ ಕಟ್ಟಿ ಬಡಿತಾರ ಪಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ ನಿನ್ನ ಸಲವಾಗಿ ತಂದೆ ತಾಯಿಯಿಂದಾಗಿ ನನ ದೂರ ನಿನ್ನ ಸಲವಾಗಿ ತಂದೆ ತಾಯಿಯಿಂದಾಗಿ ನನ ದೂರ ಕನಸಿನಾಗ ಕರೆದಂಗ ಕತಿಯ ನನ್ನ ಗೆಳೆಯಾರ ನನ್ನ ಗೆಳೆಯಾರ ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ ಪಟ್ಟ ಮನಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ ಯಾವ್ದಪ್ಪ ಅಂತಂದ್ರ ಹುಟ್ಟಿದ ಊರಿಗೆ ವಾದರ ನನ್ನ ಅಟ್ಟ ಮನೆಗೆ ಹೋಗಿ ನಟಗ ಮಾಡಿ ಸಂಸಾರ ನಿನ್ನ ಸಲುವಾಗಿ ತಂದೆ ದಾಯಿಂದಾಗಿನ ದೂರ ನಿನ್ನ ಸಲುವಾಗಿ ತಂದೆ ದಾಯಿಂದಾಗಿನ ದೂರದಿಯ ನನಗೆಳೆಯಾರ ನನ್ನ ಗೆಳೆಯಾರ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಇನ್ನ ಒಂದು ಮೂರು ಚರಣಾದವರು ಇದರ ಫೀಲಿಂಗ್ ಸಾಂಗ್ ಆದಷ್ಟು ಜಲ್ದಿ ಬರ್ತೈತಿ ಕೇಳಿದ ಆನಂದಿಸಿದೈತಿ ಯಾವ್ದಪ್ಪ ಅಂತಂದ್ರ ಹುಟ್ಟಿದು ಮಾದರ ಮನೆಗೆ ನಟಗ ಮಾಡ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಇನ್ನ ಮುಂದೆ ಮೂರು ಚರಣ ಆದವ್ರು ಇದೇ ತರ ಫೀಲಿಂಗ್ ಸಾಂಗ್ ಆದಷ್ಟು ಜಲ್ದಿ ಬರ್ತೈತಿ ಕೇಳ್ರಿ ಕೇಳಿ ಆನಂದಿಸಿದ ಐತಿ ಯಾವ್ದಪ್ಪ ಅಂತಂದ್ರ ಹುಟ್ಟಿದ ಊರಿಗೆ ಮಾದರ ನನ್ನ ಕಟ್ಟಿ ಬಡಿತಾರೆ ಕೊಟ್ಟ ಹೋಗಿ ನಟಗ ಮಾಡಿ ಸಂಸಾರ ನಿನ್ನ ಸಲುವಾಗಿ ತಂದೆ இத ஜல் கே கே ஆனிங் அது ஐத்தி யாதுப்பா அந்த ಅಟ್ಟ ಮನಿಗಿ ಹೋಗಿ ಟಗ ಮಾಡುತ್ತಿ ಸಂಸಾರ ನಿನ್ನ ಸಲುವಾಗಿ ಲಂದೆ ದ್ವಾಯಿಂದಾಗಿನ ದೂರ ನಿನ್ನ ಸಲುವಾಗಿ ಲಂದೆ ದ್ವಾಯಿಂದಾಗಿನ ದೂರ ಕನಸು ಕರೆದಂಗ ತಕ್ಕಿಯ ನನಗೆ ಮನೆ ಬಂದಿನಿ ಎದುರಿಗೆ ಕಚಿಪು ತಗೊಂಡ ಮಾರಿಗೆ ಮಾಡಿ ಪಟಾರ ನನ್ನ ವೈರಿಗೆ ನೋಡ್ಕೊಂಡಿರುವ ಚೆನ್ನಾಗಿ ನಿಮ್ಮ ಅವಾಗ ರಾಕಿ ಮಂದಿ ಮ್ಯಾನ ಮಾಡ್ತಾಳೆ